ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಗೋಚಾರದ ಶನಿ, ರಾಹು, ಗುರು ಮತ್ತು ಕೇತುವಿನ ಬಲಾಬಲಗಳು ಮೇನು ಇರ್ತಕ್ಕಂಥ ಗ್ರಹ. ಈ ಬಲದಿಂದ ಅವರ ಲಾಭ ನಷ್ಟದ ಬಗ್ಗೆ ಚಿಂತನೆಯಿಂದ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಸಂಪೂರ್ಣ ಗುರುವಿನ ಮಹಾಯೋಗ ಅಂತಲೇ ಕರಿಬಹುದು. ಗಜಕೇಶರಿ ಯೋಗದ ನಡುವೆ ಬ್ರಹ್ಮಾಂಡದ ಯೋಗ ಅಂತ ವೃಶ್ಚಿಕ ರಾಶಿಯವರಿಗೆ ಭೂಯೋಗ. ವೃಶ್ಚಿಕ ರಾಶ್ಯಾಧಿಪತಿ ಕುಜ ಭೂಮಿಗೆ ಒಡೆಯನಾಗಿರ್ತಕ್ಕಂಥವನು, ಭೂಮಿಕಾರಕನಾಗಿರ್ತಕ್ಕಂಥವನು. ವಿಪರೀತವಾದಂಥ ಭೂಮಿಯನ್ನು, ಮನೆಯನ್ನು, ವ್ಯವಹಾರದಲ್ಲಿ ಜಯವನ್ನು ಲಭಿಸ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ಕ್ರಯ ಮತ್ತು ವಿಕ್ರಯ ಅಂದರೆ ಸೈಟ್ಗಳನ್ನು ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು, ಸೈಟ್ಗಳನ್ನು ಸಿದ್ಧತೆ ಮಾಡಿ ಮಾಡ್ತಕ್ಕಂಥದ್ದು, ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ವ್ಯವಹಾರ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಅದ್ಭುತವಾಗಿ ಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ದಾಂಪತ್ಯದ ಜೀವನದಲ್ಲಿ ಮೂರನೆಯವರ ವ್ಯಕ್ತಿಯಿಂದ ಸಂಸಾರ ವಿರಸಗಳು ಉಂಟಾಗತ್ತೆ, ಸಂಸಾರಗಳು ತಾಪತ್ರಯಗಳೆಲ್ಲವೂ ಕೂಡ ತೊಂದರೆ ಉಂಟಾಗತ್ತೆ. ಅನೇಕ ದಿನಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಿ ಅಂತ ಕೂಡ ಹೇಳುತ್ತೆ. ಸಂಸಾರದಲ್ಲಿ ಗಂಡ ಮತ್ತು ಹೆಂಡತಿಯ ಮಧ್ಯೆ ವಿರಸಗಳು ಹೇಳತಕ್ಕಂಥದ್ದು. ಯಾಕೆ ಕೈಗತ್ತಿರ್ತಕ್ಕಂಥ ಹಣ ಇರಬಹುದು, ವ್ಯವಹಾರ ಇರಬಹುದು, ಬರ್ತಾ ಇಲ್ಲ, ತುಂಬ ಮಾನಸಿಕವಾದಂಥ ನೋವುಗಳು ಅನುಭವಿಸ್ತಾ ಇರ್ತಕ್ಕಂಥದ್ದು. ಇನ್ನು ತೈಲ ಉದ್ದಿಮೆ ವ್ಯವಹಾರ ಇರ್ಬೋದು, ಪೆಟ್ರೋಲ್ ಬಂಕ್ ಇರ್ಬೋದು, ಗ್ಯಾಸು ಇತ್ತೀತರ ಇನ್ನಿತ ಇನ್ನಿತರದ ಒಂದಷ್ಟು ವ್ಯವಹಾರದಲ್ಲಿ ದ್ವಿಗುಣ ಲಾಭವನ್ನು ಕೂಡ ಪಡೆಯಲಿದ್ದೀರಿ ಹೇಳ್ತಕ್ಕಂಥದ್ದು. ಹಾಗೆ ಜೀವನದ ಅನೇಕ ವಿವಿಧ ರೀತಿಯಲ್ಲಿ ಯಶಸ್ಸನ್ನು ಗಳಿಸುವಿರಿ ಹೇಳತಕ್ಕಂಥದ್ದು.
ಬಗೆ ಬಗೆಯ ವ್ಯವಹಾರ, ಫೈನಾನ್ಸ್ ವ್ಯವಹಾರ ಇರ್ಬೋದು, ಚೀಟಿ ವ್ಯವಹಾರಗಳಿರ್ಬೋದು, ಅಥವಾ ಕೈ ಸಾಲ, ಈ ಥರದ ಮಾಡ್ತಕ್ಕಂಥ ವ್ಯವಹಾರದಲ್ಲಿ ಕೂಡ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ ಹೇಳ್ತಕ್ಕಂಥದ್ದು. ಹಾಗೆ ಕಲೆ, ಸಂಗೀತ ಅಥವಾ ಹೊಸದಾಗಿ ಚಲನಚಿತ್ರಗಳನ್ನು ನಿರ್ಮಾಣ ಮಾಡಬೇಕು, ಧಾರಾವಾಹಿಗಳನ್ನು ನಟನೆ ನಟಿಸ್ತಕ್ಕಂಥದ್ದು, ಫೋಟೋಗ್ರಾಫಿ ಅಥವಾ ಯಂತ್ರೋಪಕರಣಗಳು ಅಂದರೆ ಡ್ರೋನ್ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಅದನ್ನು ಸಿದ್ಧತೆ ಮಾಡ್ತಕ್ಕಂಥದ್ದಿರ್ಬೋದು, ಕ್ರಯ ವಿಕ್ರಯ, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುವಂಥದ್ದು. ಅಷ್ಟೇ ಅಲ್ಲ, ವಿವಿಧ ರೀತಿಯಲ್ಲಿಯೂ ಕೂಡ ಹೊಸ ಹೊಸ ಬದುಕನ್ನು ಪಡೆಯುವಂತಹ ಯೋಗ ಸಿಗುವಂಥದ್ದು. ಇನ್ನು ವಿದೇಶದಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ವಿದೇಶದ ವ್ಯವಹಾರಗಳಲ್ಲಿ ಒಳ್ಳೆಯ ರೀತಿಯ ಸಂಬಳವನ್ನು ಪಡೆಯುವಂಥದ್ದು ಅನೇಕ ಒಂದಷ್ಟು ಅದ್ಭುತ ಯೋಗ ಅಂತಲೇ ನಾವು ಕರಿಬಹುದು. ಇನ್ನು ಹೋಟೆಲ್ ಉದ್ಯಮ ವ್ಯವಹಾರ, ಕಾಂಡಿಮೆಂಟ್ಸು, ತಂಪು ಪಾನೀಯ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಗಣನೀಯವಾಗಿರತಕ್ಕಂತಹ ಲಾಭವನ್ನು ನಿರೀಕ್ಷೆ ನೀಡಬಹುದು. ಇನ್ನು ಕ್ರೀಡೆಗಳಲ್ಲಿಯೂ ಕೂಡ ಒಳ್ಳೆಯ ಕೀರ್ತಿ ಯಶಸ್ಸು ಸಿಗುತ್ತೆ, ಪ್ರಶಸ್ತಿ ಪುರಸ್ಕಾರಗಳು ಕೂಡ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಸಾಫ್ಟ್ವೇರ್ ಉದ್ಯೋಗದಲ್ಲಿ ಸಿ ಎಸ್ ಮಾಡ್ತಕ್ಕಂಥ ಇರ್ಬೋದು, ಅಥವಾ ಮೆಕ್ಯಾನಿಕಲ್ ಇರ್ಬೋದು, ಸಿವಿಲ್ ಇರ್ಬೋದು, ಈ ಥರದ ಒಂದಷ್ಟು ವ್ಯವಹಾರದ ಉದ್ಯಮದಲ್ಲಿ ಕನ್ಸ್ಟ್ರಕ್ಷನ್ ಇರ್ಬೋದು, ಕಬ್ಬಿಣದ ವ್ಯವಹಾರ, ಈ ಥರದ ವ್ಯವಹಾರದಲ್ಲಿ ಕೂಡ ಹೆಚ್ಚಿನ ಲಾಭವನ್ನು ನಿರೀಕ್ಷೆಗೂ ಮೀರಿ ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ರಾಜಯೋಗ ಅಂತಲೇ ನಾವು ಕರಿಬಹುದು. ಹಾಗೆ ಸರ್ಕಾರದಿಂದ ಟೆಂಡರ್ಗಳನ್ನು ಪಡೆಯುವಂಥದ್ದು, ಕೆಲಸ ಮಾಡ್ತಕ್ಕಂಥದ್ದು, ಅಥವಾ ವಿವಾಹ ಎಲ್ಲೋ ಒಂದು ಕಡೆ ಎರಡನೇ ವಿವಾಹ ಆಗತಕ್ಕಂಥದ್ದು, ಈ ಥರದ ಒಂದಷ್ಟು ಯೋಗಗಳು ದಟ್ಟವಾಗಿದೆ ಹೇಳತಕ್ಕಂಥದ್ದು. ಅನೈತಿಕ ಸಂಬಂಧಗಳು ಉದ್ಭವಿಸುತ್ತೆ, ಎಲ್ಲೋ ಒಂದು ಕಡೆ ಮೋಸ ಹೋಗತಕ್ಕಂಥದ್ದು, ಮಣ ಮನೆ ಮನೆಗಳನ್ನು ಅಥವಾ ಆಸ್ತಿ ಆಸ್ತಿಗಳನ್ನು ಕಳೆದುಕೊಳ್ಳತಕ್ಕಂಥ ಭೀತಿಯು ಕೂಡ ಎದುರಾಗ್ತಾ ಇರುತ್ತೆ. ಹೀಗೆಲ್ಲ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಸಮಸ್ಯೆಗಳಿದ್ದರೂ ಕೂಡ ನವೆಂಬರ್ ತಿಂಗಳದ ಎರಡನೇ ವಾರ ಅಥವಾ ಕೊನೆಯ ಭಾಗದಲ್ಲಿ ತುಂಬ ತುಂಬಾ ಧನಲಾಭ ಇದೆ, ಭೋಗ ಭಾಗ್ಯಗಳನ್ನು ಅನುಭವಿಸ್ತಕ್ಕಂಥ ಯೋಗ ಇದೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ತುಂಬ ಚೆನ್ನಾಗಿ ಯೋಗಪ್ರದವಾಗಿದೆ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಧನ ಆಗಮನ ಅಥವಾ ನಿಮಗೆ ಸರಿಯಾದಂಥ ರೀತಿಯಲ್ಲಿ ಕೆಲಸಗಳು ಆಗ್ತಾ ಇಲ್ಲ, ಕಟ್ ಕಟ್ ಆಗ್ತಾ ಇರುತ್ತೆ, ಕೆಲಸ ನಿಂತು ಹೋಗುತ್ತೆ, ಈ ಥರದ ಒಂದಷ್ಟು ವಿಚಾರಗಳು ಇದ್ದರೆ ನಿಮ್ಮ ಹೆಸರು, ನಿಮ್ಮ ಭಾವಚಿತ್ರ, ನಿಮ್ಮ ಡೇಟ್ ಆಫ್ ಬರ್ತನ್ನು ನಮಗೆ ವಾಟ್ಸಪ್ ಮಾಡಿ ಕಳಿಸಿ. ಹಾಗೆ ನಿಖರವಾಗಿ ಏನೆಂಬುದನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.